ಹಿಂದೂ ಹಬ್ಬಗಳು ಭಾರತದ ಸಂಸ್ಕೃತಿ, ಧರ್ಮ ಮತ್ತು ಜೀವನ ಮೌಲ್ಯಗಳ ಪ್ರತಿಬಿಂಬವಾಗಿದೆ. ಇಲ್ಲಿ ಆಚರಿಸಲಾಗುವ ಪ್ರತಿ ಹಬ್ಬವೂ ಪ್ರಕೃತಿ, ದೇವತೆಗಳ ಪೂಜೆ, ಕುಟುಂಬ ಬಂಧ, ಸಾಮಾಜಿಕತೆ, ಏಕತೆ, ಆತ್ಮಶಾಂತಿ ಮತ್ತು ಸಕಾರಾತ್ಮಕ ಜೀವನದ ಮೌಲ್ಯವಾಗಿದೆ. ಹಿಂದೂ ಧರ್ಮದಲ್ಲಿ ಆಚರಿಸಲಾಗುವ ಪ್ರತಿಯೊಂದು ಹಬ್ಬವೂ ತನ್ನದೇ ಆದ ವೈಶಿಷ್ಟ್ಯ ಗುಣಗಳನ್ನು ಹೊಂದಿದೆ. ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಮತ್ತು ಮಹತ್ವದ ಹಬ್ಬಗಳಲ್ಲಿ ಒಂದಾದ ಶಿವರಾತ್ರಿಯ ಕುರಿತು ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಶಿವರಾತ್ರಿ ಹಬ್ಬವನ್ನು ಏಕೆ ಆಚರಣೆ ಮಾಡಲಾಗುತ್ತದೆ? ಶಿವರಾತ್ರಿ ಹಬ್ಬ ಆಚರಣೆ ಮಾಡುವುದರಿಂದ ಆಗುವ ಪ್ರಯೋಜನಗಳೇನು? ಶಿವರಾತ್ರಿ ಹಬ್ಬವು ಹಿಂದೂಗಳ ನಂಬಿಕೆ ಹಾಗೂ ವೈಜ್ಞಾನಿಕವಾಗಿ ಯಾವೆಲ್ಲ ಸಕಾರಾತ್ಮಕ ಗುಣಗಳನ್ನು ಹೊಂದಿದೆ ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಡಿಯೋ ಆರಂಭಿಸುವ ಮುನ್ನ ನೀವಿನ್ನು Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಶಿವರಾತ್ರಿ ಕೇವಲ ಒಂದು ಹಬ್ಬವಲ್ಲ, ಇದು ಆತ್ಮ ನಿಯಂತ್ರಣ, ಶಿಸ್ತು, ವೈರಾಗ್ಯ ಹಾಗೂ ಆತ್ಮಜ್ಞಾನವನ್ನು ಕಲ್ಪಿಸುವ, ಅಂಧಕಾರವನ್ನು ಹೋಗಲಾಡಿಸುವ ಹಬ್ಬ. ಶಿವರಾತ್ರಿ ಎಂದರೆ ಅಜ್ಞಾನದಿಂದ ಜ್ಞಾನದತ್ತ ಸಾಗುವ ರಾತ್ರಿಯೇ ಶಿವರಾತ್ರಿ. ಪುರಾಣಗಳ ಪ್ರಕಾರ ಶಿವ ಹಾಗೂ ಪಾರ್ವತಿ ವಿವಾಹವಾದ ದಿನವನ್ನೇ ಶಿವರಾತ್ರಿ ಎಂಬ ಹೆಸರಿನಿಂದ ಆಚರಣೆ ಮಾಡಲಾಗುತ್ತದೆ. ಶಿವ ಪಾರ್ವತಿ ಕಥೆಯು ಹಿಂದೂ ಧರ್ಮದಲ್ಲಿನ ಅತ್ಯಂತ ಪವಿತ್ರ ಮತ್ತು ತಾತ್ವಿಕ ಪ್ರೇಮ ಕಥೆ ಎನಿಸಿಕೊಂಡಿದೆ. ಶಿವ ಹಾಗೂ ಪಾರ್ವತಿ ಸಂಗಮವೇ ಶಿವಶಕ್ತಿ ತತ್ವವಾಗಿ ರೂಪುಗೊಳ್ಳುತ್ತದೆ. ಪಾರ್ವತಿಯು ಶಿವನನ್ನೇ ವಿವಾಹವಾಗಬೇಕೆಂಬ ದೃಢ ನಿಶ್ಚಯ ಮಾಡಿಕೊಂಡು ಶಿವನು ಲೋಕಬಂಧನಗಳಿಂದ ದೂರವಿರಬೇಕು ಎಂದು ಬಯಸುತ್ತಿದ್ದ. ಹಿಮವಂತನ ಪುತ್ರಿಯಾದಂತಹ ಪಾರ್ವತಿಯು ಹಿಮಾಲಯದಲ್ಲಿ ತಪಸ್ಸು ಮಾಡಿ ನಿಷ್ಠೆ, ತ್ಯಾಗ ಹಾಗೂ ಶುದ್ಧ ಪ್ರೇಮದಿಂದ ಶಿವನನ್ನು ವರಿಸಿಕೊಳ್ಳುತ್ತಾಳೆ. ಹೀಗೆ ಶಿವನನ್ನು ವಿವಾಹವಾದ ದಿನವನ್ನೇ ಹಿಂದೂ ಭಕ್ತರು ಶಿವರಾತ್ರಿ ಹಬ್ಬವಾಗಿ ಆಚರಣೆ ಮಾಡುತ್ತಾರೆ. ಶಿವರಾತ್ರಿ ಹಬ್ಬದಂದು ಆಚರಿಸುವ ಪೂಜೆ, ಉಪವಾಸ, ರಾತ್ರಿ ಜಾಗರಣೆ, ಶಿವನ ಲಿಂಗಕ್ಕೆ ಹಾಲು, ತುಪ್ಪ, ಬಿಲ್ವಪತ್ರ ಅರ್ಪಣೆ ಹಾಗೂ ಓಂ ನಮಃ ಶಿವಾಯ ಎನ್ನುವ ಜಪ, ಈ ಎಲ್ಲ ಆಚರಣೆಗಳು ಪ್ರಾಕೃತಿಕ ಹಾಗೂ ವೈಜ್ಞಾನಿಕ ಮೌಲ್ಯಗಳನ್ನು ಒಳಗೊಂಡಿದೆ. ಶಿವರಾತ್ರಿಯನ್ನು ಮುಖ್ಯವಾಗಿ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಆಚರಣೆ ಮಾಡಲಾಗುತ್ತದೆ. ಅಮಾವಾಸ್ಯೆಗೆ ಇರುವ ತಿಂಗಳ ಮೊದಲ ಹದಿನಾಲ್ಕನೆಯ ರಾತ್ರಿಯಂದು ಶಿವರಾತ್ರಿಯನ್ನು ಆಚರಣೆ ಮಾಡಲಾಗುತ್ತದೆ. ಈ ಸಮಯದಲ್ಲಿ ಚಂದ್ರನ ಆಕರ್ಷಣೆ ಹೆಚ್ಚಾಗಿ ಇರುತ್ತದೆ ಹಾಗೂ ಗುರುತ್ವಾಕರ್ಷಣೆ ಭೂಮಿಯ ಮೇಲೆ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಇರುತ್ತದೆ. ಹೀಗಾಗಿ ಮಾನವನ ದೇಹ ಹಾಗೂ ಮನಸ್ಸು ಹೆಚ್ಚಾಗಿ ಸ್ಥಿರವಾಗಿರುತ್ತದೆ. ಈ ಸಂದರ್ಭದಲ್ಲಿ ಶಿವನನ್ನು ಸ್ಮರಿಸುವುದರಿಂದ ದೇಹಕ್ಕೆ ಹಾಗೂ ಮನಸ್ಸಿಗೆ ಧ್ಯಾನದ ರೀತಿ ಪ್ರಭಾವ ಬೀರುತ್ತದೆ. ಮಾನವನ ದೇಹದಲ್ಲಿ ಇರುವ ಬೆನ್ನು ಮೂಳೆಯ ಶಕ್ತಿಯು ಸಹಜವಾಗಿ ಮೇಲ್ಮುಖವಾಗಿ ಹರಿಯಲು ಆರಂಭಿಸುತ್ತದೆ. ಹೀಗಾಗಿ ರಾತ್ರಿ ಜಾಗರಣೆ, ನೇರವಾಗಿ ಕುಳಿತುಕೊಂಡು ಧ್ಯಾನ, ಶಿವರಾತ್ರಿಯ ದಿನದಂದು ಆಚರಿಸುವ ಉಪವಾಸ, ಈ ಎಲ್ಲ ಆಚರಣೆಗಳು ಬಹು ಉಪಯುಕ್ತ ಎಂದು ಭಾವಿಸಲಾಗುತ್ತದೆ. ಇದು ಯೋಗಶಾಸ್ತ್ರದ ಆಧಾರವನ್ನು ಸೂಚಿಸುತ್ತದೆ. ಸಾಮಾನ್ಯವಾಗಿ ರಾತ್ರಿ ನಿದ್ದೆ ತಪ್ಪಿದರೆ ಅದು ಆರೋಗ್ಯಕ್ಕೆ ಹಾನಿಕರ. ಆದರೆ ಶಿವರಾತ್ರಿಯ ದಿನ ರಾತ್ರಿ ಜಾಗರಣೆ ಮಾಡುವುದರಿಂದ ಮೆದುಳಿನ ಅಲೆಗಳು ಶಾಂತ ಸ್ಥಿತಿಗೆ ಬರುತ್ತವೆ. ಇದರಿಂದ ಮಾನಸಿಕ ಆರೋಗ್ಯದ ಸುಧಾರಣೆಯನ್ನು ಕಾಣಬಹುದು. ಉಪವಾಸ ಎನ್ನುವಂತಹದ್ದು ವೈಜ್ಞಾನಿಕವಾಗಿ ಬಹು ಉಪಯುಕ್ತಕರವಾಗಿದೆ, ಬಹಳ ಮುಖ್ಯವೆನಿಸಿಕೊಳ್ಳುತ್ತದೆ. ಉಪವಾಸವಿರುವುದರಿಂದ ದೇಹದ ಒಳಗೆ ಹಾನಿಗೊಳಗಾದ ಕೋಶಗಳು ನಾಶ ಹೊಂದಿ ಹೊಸ ಕೋಶಗಳ ನಿರ್ಮಾಣವಾಗುತ್ತದೆ. ಹೀಗಾಗಿ ಉಪವಾಸವು ದೇಹದ ಒಳಗಿನ ಕ್ಲೀನಿಂಗ್ ಸಿಸ್ಟಮ್ ರೀತಿ ಕಾರ್ಯನಿರ್ವಹಿಸುತ್ತದೆ. ದಿನಪೂರ್ತಿ ತಿನ್ನುವುದರಿಂದ ದೇಹದಲ್ಲಿ ಇನ್ಸುಲಿನ್ ಪ್ರಮಾಣ ಹೆಚ್ಚಾಗಿರುತ್ತದೆ. ಇದರಿಂದ ಮಧುಮೇಹ ರೀತಿಯ ಕಾಯಿಲೆಗಳು ಕಾಣಿಸಿಕೊಳ್ಳುತ್ತವೆ. ಉಪವಾಸವಿರುವುದರಿಂದ ಕೊಬ್ಬು ಕರಗುತ್ತದೆ. ಆಹಾರವಿಲ್ಲದಾಗ ದೇಹವು ತನ್ನಲ್ಲಿ ಸಂಗ್ರಹಿತ ಸಕ್ಕರೆ ಹಾಗೂ ಕೊಬ್ಬನ್ನು ಬಳಸಿಕೊಂಡು ಶಕ್ತಿಯನ್ನು ಉತ್ಪಾದಿಸುತ್ತದೆ. ಇದರಿಂದ ಮೆಟಬಾಲಿಸಂಗೆ ಸಹಾಯವಾಗುತ್ತದೆ. ವಿಜ್ಞಾನದ ಅಧ್ಯಯನಗಳ ಪ್ರಕಾರ ಉಪವಾಸವು ಉರಿಯೂತವನ್ನು ಕಡಿಮೆ ಮಾಡಿ ಹೃದಯ ರೋಗ, ಸಂಧಿವಾತ ಹಾಗೂ ಕ್ಯಾನ್ಸರ್ ಹಾನಿಕಾರಕಗಳನ್ನು ನಾಶಪಡಿಸುವ ಗುಣವನ್ನು ಹೊಂದಿದೆ ಎಂದು ಅಧ್ಯಯನಗಳು ಸೂಚಿಸುತ್ತವೆ. ಇನ್ನು ಮೆದುಳಿಗೆ ಕಾರ್ಯಕ್ಷಮತೆ ಹೆಚ್ಚಾಗಿ ಲಭಿಸುತ್ತದೆ. ಉಪವಾಸದ ಸಂದರ್ಭದಲ್ಲಿ ಮೆದುಳಿಗೆ ಶಕ್ತಿ ನೀಡುವ ಬಿಡಿಎನ್ಎಫ್ ಎಂಬ ರಾಸಾಯನಿಕ ಹೆಚ್ಚುತ್ತದೆ. ಇದರಿಂದ ನೆನಪು ಶಕ್ತಿ ಹೆಚ್ಚಾಗುತ್ತದೆ, ಏಕಾಗ್ರತೆ ಹೆಚ್ಚಾಗುತ್ತದೆ ಹಾಗೂ ಮಾನಸಿಕ ಸ್ಥಿರತೆಯನ್ನು ಕಾಯ್ದುಕೊಳ್ಳಬಹುದು. ಉಪವಾಸದಿಂದಾಗಿ ರೋಗ ನಿರೋಧಕ ಶಕ್ತಿಯು ಹೆಚ್ಚುತ್ತದೆ. ಸ್ನೇಹಿತರೆ, ಈ ಎಲ್ಲ ಕಾರಣಗಳಿಂದ ಯಾವಾಗಲೂ ಉಪವಾಸವಿರುವುದು ಉಪಯುಕ್ತಕರವಲ್ಲ. ಹೀಗಾಗಿಯೇ ನಮ್ಮ ಹಿಂದೂ ಸಂಪ್ರದಾಯದ ಹಲವಾರು ಹಬ್ಬಗಳ ಆಚರಣೆಯು ಮಾನವನ ಆರೋಗ್ಯದ ಸ್ಥಿತಿಗೂ ಪ್ರಯೋಜನಕಾರಿ ಎನಿಸಿಕೊಳ್ಳುತ್ತವೆ. ಉಪವಾಸವೆನ್ನುವಂಥದ್ದು ಇಂದಿನ ವೈಜ್ಞಾನಿಕ ಜಗತ್ತಿನಲ್ಲಿ ಮಾತ್ರವಲ್ಲ, ಸಾವಿರಾರು ವರ್ಷಗಳ ಹಿಂದಿನ ಪದ್ಧತಿಯೂ ಆಗಿತ್ತು. ಇಂದು ಅದು ವಿಜ್ಞಾನದಿಂದ ಸಾಬೀತುಗೊಂಡಿದೆ. ಸ್ನೇಹಿತರೆ, ಹೀಗೆ ಹಿಂದೂ ಹಬ್ಬಗಳು ತನ್ನ ಆಚರಣೆಯಲ್ಲಿಯೇ ಮನುಷ್ಯನ ದೇಹದ ಮೇಲೆ ಸಕಾರಾತ್ಮಕ ಪರಿಣಾಮವನ್ನು ಬೀರುತ್ತವೆ. ನೀವು ಸಹ ಶಿವರಾತ್ರಿಯ ದಿನದಂದು ಉಪವಾಸ ಜಾಗರಣೆಯನ್ನು ಮಾಡುತ್ತೀರಾ ಎಂಬುದನ್ನು ತಪ್ಪದೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಹಂಚಿಕೊಳ್ಳಿ. ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಮಾಹಿತಿ ಇಷ್ಟವಾದರೆ ತಪ್ಪದೆ ವಿಡಿಯೋಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. ಈ ಬಾರಿಯ ಶಿವರಾತ್ರಿಯು ನಿಮ್ಮ ಜೀವನದ ಅತ್ಯುತ್ತಮ ರಾತ್ರಿಯಾಗಿದ್ದು ಮುಂದೆ ಬರುವ ಎಲ್ಲಾ ದಿನಗಳು ಶುಭಕರವಾಗಿರಲಿ ಎಂದು ಆಶಿಸುತ್ತೇನೆ. ಧನ್ಯವಾದಗಳು.